ಎಲ್ಲ BA 3ನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 3 ವಂದೇ ಮಾತರಂ ಸಲೀಂ ಶಂಕರ್ ಬೈಚಬಾಳ್ ಅವರು ಬರೆದಿರ್ತಕ್ಕಂತಹ ಈ ಅಧ್ಯಾಯದ ಭಾಗ 2 ವಿಡಿಯೋ ಅಂತ ಹೇಳ್ತೀನಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಟಿಪ್ಪಣಿ ಭಾಗ 1 ಅಂಕದ ಪ್ರಶ್ನೋತ್ತರವನ್ನು ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ರೂಪದ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ 1, ವಂದೇ ಮಾತರಂ ಸಲೀಂ ಕಥೆಯಲ್ಲಿ ಸಣ್ಣ ಭಾರತದ ಸ್ವತಂತ್ರ ಹೋರಾಟದ ಹಳ್ಳಿಯೊಂದರ ಪ್ರತಿಬಿಂಬವನ್ನು ಹೇಗೆ ಚಿತ್ರಿಸಲಾಗಿದೆ ವಿವರಿಸಿ. ಇದಕ್ಕೆ ಉತ್ತರ, ವಂದೇ ಮಾತರಂ ಸಲೀಂ ಕಥೆಯಲ್ಲಿ ಭಾರತದ ಸ್ವತಂತ್ರ ಹೋರಾಟದ ಒಂದು ಸಣ್ಣ ಹಳ್ಳಿಯ ಪ್ರತಿಬಿಂಬವನ್ನು ಬಹಳ ಸೂಕ್ಷ್ಮವಾಗಿ ಮತ್ತು ಆಳವಾಗಿ ಚಿತ್ರಿಸಲಾಗಿದೆ. ಈ ಕಥೆಯಲ್ಲಿ ಬರುವ ಪ್ರತಿಯೊಂದು ಪಾತ್ರವೂ ಕೂಡ ತನ್ನದೇ ಆದ ಮಹತ್ವವನ್ನು ಪಡೆದುಕೊಂಡಿದೆ. ವಂದೇ ಮಾತರಂ ಎಂಬುದು ಕೇವಲ ಘೋಷಣೆಯಾಗಿ ಉಳಿಯದೆ ಆಳವಾದ ಭಾವನಾತ್ಮಕತೆಯೊಂದಿಗೆ ಜನರನ್ನು ಹೇಗೆ ತಲುಪಿತು ಎಂಬುದನ್ನು ಲೇಖಕರು ಇಲ್ಲಿ ಚಿತ್ರಿಸಿದ್ದಾರೆ. ಯಂಕಪ್ಪ ಎಂಬ ಮಂದಗತಿಯ ವ್ಯಕ್ತಿಯಲ್ಲಿ ನೂರಾನೆಗಳಷ್ಟು ಶಕ್ತಿ ಬಂದು ಕುಣಿದದ್ದು, ಕಣ್ಣು ಕಳೆದುಕೊಂಡಿದ್ದ ಅಂಧ ಕಲ್ಲಜ್ಜನ ಕಣ್ಣುಗಳಲ್ಲಿ ದೀಪ ಹಚ್ಚಿದಂತೆ ಬೆಳಕು ಕಾಣಿಸಿಕೊಂಡದ್ದು, ಮೂಕನಾಗಿದ್ದ ಸಲೀಂಗೆ ವಂದೇ ಮಾತರಂ ಘೋಷಣೆ ಮಾಡುವ ಶಕ್ತಿ ಬಂದದ್ದು, ಈ ಎಲ್ಲ ಘಟನೆಗಳು ಜನ ಸಾಮಾನ್ಯರಲ್ಲಿ ಹುದುಗಿದ್ದು ರಾಷ್ಟ್ರ ಅಭಿಮಾನದ ಜ್ವಾಲೆಯನ್ನು ಉರಿಯುವಂತೆ ಮಾಡಿತು ಎಂಬುದನ್ನು ಇಲ್ಲಿ ಕಾಣಬಹುದು. ಈ ಉತ್ಸವದ ಮೆರವಣಿಗೆಯಲ್ಲಿ ಬರೀ ಘೋಷಣೆಗಳಷ್ಟೇ ಇರಲಿಲ್ಲ, ಬದಲಾಗಿ ಸ್ವತಂತ್ರದ ಹೋರಾಟದ ಕಠಿಣ ಸತ್ಯಗಳನ್ನು ಜನರಿಗೆ ಬಿಂಬಿಸುವ ಪ್ರಯತ್ನ ನಡೆಯಿತು. ಕಿತ್ತೂರು ಚೆನ್ನಮ್ಮ ಮತ್ತು ಟಿಪ್ಪು ಸುಲ್ತಾನನ 6 ವರ್ಷದ ಮಗನ ಬಂಧನವನ್ನು ಸೂಚಿಸುವಂತಹ ಪ್ರತಿಕೃತಿಗಳನ್ನು ಗಾಡಿಯಲ್ಲಿ ಇಟ್ಟು ಬ್ರಿಟಿಷರ ದೌರ್ಜನ್ಯವನ್ನ ದೃಶ್ಯಾತ್ಮಕವಾಗಿ ಕಟ್ಟಿಕೊಡಲಾಯಿತು. ಇದರಿಂದಾಗಿ ಜನರ ಮನಸ್ಸಿನಲ್ಲಿ ದೇಶ ಪ್ರೇಮದ ಭಾವನೆಗಳು ಮತ್ತಷ್ಟು ಆಳವಾಗಿ ಬೇರೂರುವಂತೆ ಆಯಿತು. ಇದೇ ಸಮಯದಲ್ಲಿ ಮಂಜಪ್ಪ ಮಾಸ್ತರ್ ಅವರ ಭಾಷಣದ ಮೂಲಕ ಬ್ರಿಟಿಷರ ಬಟ್ಟೆಗಳನ್ನು ಸುಡುವುದು ಮತ್ತು ಖಾದಿ ಧರಿಸುವುದರ ಮಹತ್ವದ ಬಗ್ಗೆ ಜನರಿಗೆ ತಿಳಿಸಲಾಯಿತು. ಈ ಮೂಲಕ ಬ್ರಿಟಿಷರ ಆರ್ಥಿಕ ಶಕ್ತಿಯನ್ನು ದುರ್ಬಲಗೊಳಿಸುವ ಉದ್ದೇಶವನ್ನು ಹೊಂದಿದ್ದರು. ಹಾಗೆಯೇ ಜನರಲ್ಲಿ ಅಂಟಿಕೊಂಡಿದ್ದ ತಂಬಾಕು, ಬೀಡಿ, ಸಿಗರೆಟ್ನಂತಹ ದುಶ್ಚಟಗಳನ್ನು ಬಿಡಿಸುವಂತೆ ಕರೆ ನೀಡಿದರು. ಇದು ಬರೀ ರಾಜಕೀಯ ಹೋರಾಟವಾಗಿರದೆ ವ್ಯಕ್ತಿಗಳ ಜೀವನದಲ್ಲಿ ಶುದ್ಧೀಕರಣ ಮತ್ತು ಜಾಗೃತಿಯ ಅಗತ್ಯವನ್ನು ಸಾರಿತು. ಕೊನೆಯ ಭಾಗದಲ್ಲಿ ಬರುವ ಅಂಧ ಕಲ್ಲಜ್ಜನ ಮಾತುಗಳು ಮತ್ತು ಅವನ ಕೃತಿಯು ಪ್ರಮುಖ ಸಂದೇಶವನ್ನು ನೀಡುತ್ತದೆ. ಕಲ್ಲಜ್ಜನು ತನ್ನ ಕಣ್ಣುಗಳನ್ನು ಕಳೆದುಕೊಂಡಿದ್ದರೂ ಮನಸ್ಸಿನ ಕಣ್ಣು ತೆರೆದಿದ್ದನು. ತನ್ನ ಮನೆಯಲ್ಲಿದ್ದ ಮಣ್ಣಿನ ಗಡಿಗೆಯಲ್ಲಿದ್ದ ಸೀಮೆ ಎಣ್ಣೆಯನ್ನು ತಂದು ಬೆಂಕಿಗೆ ಹಾಕಿ ಹೋರಾಟಕ್ಕೆ ಮತ್ತಷ್ಟು ಶಕ್ತಿ ತುಂಬಿದನು. ಇದರ ಜೊತೆಗೆ ಮಾತು ಬಾರದ ಸಲೀಂ ವಂದೇ ಮಾತರಂ ಎಂದು ಕೂಗಿದ್ದು ಕೇವಲ ಒಬ್ಬ ವ್ಯಕ್ತಿಯ ಬದಲಾವಣೆಯಲ್ಲ, ಬದಲಾಗಿ ಇಡೀ ಸಮಾಜದಲ್ಲಿ ಆಗುತ್ತಿರುವ ಕ್ರಾಂತಿಯ ಸಂಕೇತವಾಗಿತ್ತು. ಈ ಕಥೆಯು ಸಾಮಾನ್ಯ ಜನರ ಹೋರಾಟ ಮತ್ತು ದೇಶ ಪ್ರೇಮದ ಅಲೆ ಸ್ವತಂತ್ರದ ಆಂದೋಲನಕ್ಕೆ ಹೇಗೆ ಜೀವ ತುಂಬಿತು ಎಂಬುದನ್ನು ಅರ್ಥಪೂರ್ಣವಾಗಿ ವಿವರಿಸುತ್ತದೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಟಿಪ್ಪಣಿ ಭಾಗದ ಪ್ರಶ್ನೆ ನಂಬರ್ 2, ಯಂಕ, ಕಲ್ಲಜ್ಜ, ಮಂಜಪ್ಪ ಮಾಸ್ತರ್, ಶಿವಾನಂದ ಸ್ವಾಮಿಗಳು, ಶಂಕ್ರು ಮತ್ತು ಮೂಗ ಸಲೀಂ ಇವರ ಪಾತ್ರ ಚಿತ್ರಣವನ್ನ ಅಥವಾ ಟಿಪ್ಪಣಿಯನ್ನ ಕುರಿತು ವಿವರಿಸಿ. ಉತ್ತರ: ಯಂಕ, ಕಲ್ಲಜ್ಜ, ಮಂಜಪ್ಪ ಮಾಸ್ತರ್, ಶಿವಾನಂದ ಸ್ವಾಮಿಗಳು, ಶಂಕ್ರು ಮತ್ತು ಮೂಗ ಸಲೀಂ ಇವರು ವಂದೇ ಮಾತರಂ ಸಲೀಂ ಕಥೆಯ ಪ್ರಮುಖ ಪಾತ್ರಗಳಾಗಿದ್ದು, ಇವರ ಪಾತ್ರ ಚಿತ್ರಣವನ್ನ ಅಥವಾ ಟಿಪ್ಪಣಿಯನ್ನ ಈ ಕೆಳಗಿನಂತೆ ಕಟ್ಟಿಕೊಡಲಾಗಿದೆ. ಕಥೆಯಲ್ಲಿನ ಪ್ರಮುಖ ಪಾತ್ರಗಳು ಕುರಿತು ಟಿಪ್ಪಣಿಗಳು ಇಲ್ಲಿವೆ. ಮೊದಲನೆಯದಾಗಿ ಯಂಕ ಅಥವಾ ಮಂದಗಾಲಿನ ಯಂಕ. ಈ ಪಾತ್ರವನ್ನ ಮಂದಕಾಲಿನ ಯಂಕ ಎಂದು ಕರೆಯಲಾಗಿದೆ. ಆರಂಭದಲ್ಲಿ ಅವನಿಗೆ ನೂರಾನೆಗಳಷ್ಟು ಶಕ್ತಿ ಬಂದಂತೆ ಭಾಸವಾಗುತ್ತದೆ. ಆನಂತರ ಮೆರವಣಿಗೆಯಲ್ಲಿ ತಂದ ಚುಟ್ಟ, ಚಿಲುಮಿ, ತಂಬಾಕು ಅರಿವೆಗಳನ್ನು ಸುಡಲು ಮುಂದಾದಾಗ ಅವನು ತನ್ನ ಜೇಬಿನಿಂದ ಬೆಂಕಿ ಕಲ್ಲನ್ನು ತೆಗೆದು ದೂದಿ ಹಳ್ಳಿಗೆ ಬೆಂಕಿ ಹಚ್ಚಲು ಪ್ರಯತ್ನಿಸುತ್ತಾನೆ. ಈ ಪಾತ್ರ ಒಂದು ರೀತಿಯಲ್ಲಿ ಬದಲಾವಣೆಯ ಸಂಕೇತವಾಗಿ ಕಾಣುತ್ತದೆ. ಅವನಿಗೆ ಬಂದ ಶಕ್ತಿಯು ಸ್ವತಂತ್ರ ಚಳವಳಿಯಲ್ಲಿ ಭಾಗಿಯಾಗಲು ಪ್ರೇರಣೆ ನೀಡುತ್ತದೆ. ಇನ್ನು ಎರಡನೆಯ ಪಾತ್ರ ಕಲ್ಲಜ್ಜ ಅಥವಾ ಅಗಸಿಮನಿ ಕಲ್ಲಜ್ಜ. 98 ವರ್ಷದ ಕುರುಡ ಮುದುಕ. ಆತನು ತನ್ನ ಕಣ್ಣುಗಳನ್ನು ಕಳೆದುಕೊಂಡಿದ್ದರೂ ಸುತ್ತಮುತ್ತ ನಡೆಯುತ್ತಿರುವ ಮೆರವಣಿಗೆಯ ಗದ್ದಲ, ಭಜನೆ ಹಾಡುಗಳನ್ನು ಕೇಳಿಸಿಕೊಂಡು ಪ್ರತಿಕ್ರಿಯಿಸುತ್ತಾನೆ. ಅವನಿಗೆ ತಾನು ಕಣ್ಣು ಕಳೆದುಕೊಳ್ಳಲು ಕಾರಣವಾದ ಕೆಂಪು ಮುಸುಡಿಯ ಸಾರ್ಜನ್ನ ಬಗ್ಗೆ ಕೋಪವಿದೆ. ಅವನು ಬ್ರಿಟಿಷರ ವಿರುದ್ಧ ದ್ವೇಷವನ್ನ ಪ್ರತಿನಿಧಿಸುತ್ತಾನೆ. ತನ್ನ ಕಣ್ಣುಗಳು ಇದ್ದಿದ್ದರೆ ಮೆರವಣಿಗೆಯನ್ನ ನೋಡಬಹುದಿತ್ತು ಎಂದು ವಿಷಾದ ವ್ಯಕ್ತಪಡಿಸುತ್ತಾನೆ. ಕಲ್ಲಜ್ಜನು ಸ್ವತಂತ್ರ ಹೋರಾಟದ ವಿಚಾರಗಳನ್ನು ಬೆಂಬಲಿಸುತ್ತಾನೆ. ಕೊನೆಗೆ ಕೈಯಲ್ಲಿ ಗಡಿಗೆ ಹಿಡಿದು ಮೆರವಣಿಗೆಯ ಸ್ಥಳಕ್ಕೆ ಬಂದಾಗ ಅದರಿಂದ ಬಿದ್ದ ಗಾಸ್ಪೆಟ್ ಎಣ್ಣೆ ಯಂಕಪ್ಪನ ಬೆಂಕಿಯ ದೂದಿಹಳ್ಳಿಗೆ ತಗುಲಿ ದೊಡ್ಡ ಬೆಂಕಿಯಾಗಲು ಕಾರಣವಾಗುತ್ತದೆ. ಇದು ಅವನ ಪಾತ್ರ ಎಷ್ಟು ನಿರ್ಣಾಯಕವಾಗಿದೆ ಎಂಬುದನ್ನು ತೋರಿಸುತ್ತದೆ. ಮಂಜಪ್ಪ ಮಾಸ್ತರ್. ದಾವಣಗೆರೆಯಿಂದ ಬಂದ ಈ ವ್ಯಕ್ತಿ ಸ್ವತಂತ್ರ ಚಳುವಳಿಯ ಪ್ರಮುಖ ವಕ್ತಾರನಂತೆ ಕಾಣುತ್ತಾನೆ. ತಗಡಿನ ಬುಂಗ ಹಿಡಿದು ಸ್ವತಂತ್ರ, ಸ್ವದೇಶಿ ಮತ್ತು ಜಾಗೃತಿಯಲ್ಲಿ ಬಗ್ಗೆ ಭಾಷಣ ಮಾಡುತ್ತಾನೆ. ಬ್ರಿಟಿಷ್ ಸರ್ಕಾರವು ಭಾರತ ಮಾತೆಯನ್ನ ಬಂಧಿಸಿದ ಕಿತ್ತೂರು ಚೆನ್ನಮ್ಮ, ಟಿಪ್ಪು ಸುಲ್ತಾನರ ಬಗ್ಗೆ ಉದಾಹರಣೆಗಳನ್ನು ನೀಡುತ್ತಾ ಯುವಕರನ್ನ ಉತ್ತೇಜಿಸುತ್ತಾನೆ. ಸಭೆಯಲ್ಲಿ ಸೇರಿದ ಜನರಿಗೆ ಚುಟ್ಟ, ತಂಬಾಕು ಮತ್ತು ಪಾಶ್ಚಾತ್ಯ ಉಡುಪುಗಳನ್ನು ಸುಡುವಂತೆ ಕರೆ ನೀಡುತ್ತಾನೆ. ಇವನು ರಾಷ್ಟ್ರೀಯ ಜಾಗೃತಿಯನ್ನ ಮೂಡಿಸುವ ಪ್ರಮುಖ ಪಾತ್ರಧಾರಿ. ಶಿವಾನಂದ ಸ್ವಾಮಿಗಳು ಈ ಮೆರವಣಿಗೆಯ ಕೇಂದ್ರ ಬಿಂದು ಇವರೇ. ಅವರ ಪಟ್ಟಾಭಿಷೇಕದ ಹಿನ್ನೆಲೆಯಲ್ಲಿ ಇಡೀ ಪ್ರಸಂಗ ನಡೆಯುತ್ತದೆ. ಅವರು ತಲೆಗೆ ಖಾದಿ ರುಮಾಲು, ಮೈಗೆ ಭಗವಾ ಬಟ್ಟೆ ಧರಿಸಿರುತ್ತಾರೆ. ಈ ವೇಷಭೂಷಣಗಳು ಅವರೂ ಸಹ ಸ್ವತಂತ್ರ ಚಳವಳಿಗೆ ಒಲವು ಹೊಂದಿದ್ದಾರೆ ಎಂಬುದನ್ನು ಸೂಚಿಸುತ್ತದೆ. ಅವರ ಮೆರವಣಿಗೆಯಲ್ಲಿ ಜಾಗೃತಿ ಮೂಡಿಸುವ ಭಾಷಣಗಳು ಕೇಳಿ ಬಂದಾಗ ಅವರ ಪಟ್ಟಾಭಿಷೇಕ ಕೇವಲ ಧಾರ್ಮಿಕ ಕಾರ್ಯಕ್ರಮವಲ್ಲ, ಬದಲಾಗಿ ಒಂದು ರೀತಿಯ ಸ್ವತಂತ್ರ ಹೋರಾಟದ ಸಂಕೇತವಾಗಿದೆ ಎಂದು ತಿಳಿಯುತ್ತದೆ. ಮಂಜಪ್ಪನವರು ಶಿವಾನಂದ ಸ್ವಾಮಿಗಳ ವಿಚಾರಗಳನ್ನು ಹೊಗಳಿ ಹೋಳಿ ದಂಡಿಗೆ ಬಿದಿರಬಾಳ, ಚಪಾತಿಗೆ ಪದರಬಾಳ ಎಂದಿದ್ದಾರೆ. ಶಂಕ್ರು ಅಥವಾ ಶಂಕರ. ಶಂಕರನು ಕಲ್ಲಜ್ಜನೊಂದಿಗೆ ಸಂಭಾಷಣೆ ನಡೆಸುತ್ತಾ ಮೆರವಣಿಗೆಯಲ್ಲಿ ಬಗ್ಗೆ ಮಾಹಿತಿ ನೀಡುವ ಪಾತ್ರ. ಕಥೆಯಲ್ಲಿ ನಡೆಯುತ್ತಿರುವ ಘಟನೆಗಳನ್ನು ವೀಕ್ಷಿಸಿ ಅದಕ್ಕೆ ತನ್ನ ಅಭಿಪ್ರಾಯ ವ್ಯಕ್ತಪಡಿಸುವನು. ಇವನು ಮಂಜಪ್ಪ ಮಾಸ್ತರ್ನ ಭಾಷಣದ ಬಗ್ಗೆಯೂ ಮಾತನಾಡುತ್ತಾನೆ. ಭಾಷಣ ಕೇಳಲು ಬಂದ ಜನರಿಗೆ ಸಭಾ ನಡೆಯಂಗಿಲ್ಲ ಎಂಬ ಹೇಳುತ್ತಾ ಭಾಷಣ ದೀರ್ಘವಾಗಬಹುದು ಎಂಬುದನ್ನು ಸೂಚಿಸುತ್ತಾನೆ. ಇನ್ನು ಸಲೀಂ ಅಥವಾ ಮೂಗನಾದ ಸಲೀಂ, ಹುಟ್ಟಿನಿಂದಲೇ ಮಾತು ಬಾರದ ಇವನು ಪಾತ್ರವೂ ಕಥೆಯ ಕೊನೆಯಲ್ಲಿ ಪ್ರಮುಖವಾಗಿ ಕಾಣಿಸಿಕೊಳ್ಳುತ್ತದೆ. ಎಲ್ಲರೂ ಚುಟ್ಟ ತಂಬಾಕು ಸುಟ್ಟು ಸಂಭ್ರಮದಿಂದ ಚಪ್ಪಾಳೆ ತಟ್ಟಿದಾಗ ಸಲೀಂ ತನ್ನ ಬಾಯಿ ಮತ್ತು ನಾಲಿಗೆಯ ಚಲನೆಯ ಮೂಲಕ ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಖಾದಿಗೆ ಜಯವಾಗಲಿ ಎಂದು ಉದ್ಗರಿಸುತ್ತಾನೆ. ಈ ಪಾತ್ರವು ಮಾತು ಬಾರದೇ ಇರುವ ವ್ಯಕ್ತಿಯೂ ಸಹ ಸ್ವಾತಂತ್ರ್ಯ ಮತ್ತು ದೇಶಪ್ರೇಮದ ವಿಚಾರಗಳಿಗೆ ಹೇಗೆ ಸ್ಪಂದಿಸುತ್ತಾನೆ ಎಂಬುದನ್ನು ತೋರಿಸುತ್ತದೆ. ಇದು ದೇಶಪ್ರೇಮಕ್ಕೆ ಯಾವುದು ತಡೆ ಇಲ್ಲ ಎಂಬುದನ್ನು ಬಿಂಬಿಸುತ್ತದೆ ಎಂಬುದು ಇಷ್ಟು ಈ ಅಧ್ಯಾಯದ ಟಿಪ್ಪಣಿ ಭಾಗದ ಸ್ವಾರಸ್ಯವಾದಂತಹ ಮಾಹಿತಿಯಾಗಿತ್ತು. ಇನ್ನು ಮುಂದುವರೆದು ಈ ಅಧ್ಯಾಯದ ಒಂದು ಅಂಕದ ನೇರ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋದಾದರೆ, ಪ್ರಶ್ನೆ ನಂಬರ್ 1, ಯಂಕಪ್ಪನಿಗೆ ಎಷ್ಟು ಆನೆಗಳ ಶಕ್ತಿ ಬಂದಿತ್ತು? ಉತ್ತರ, ಯಂಕಪ್ಪನಿಗೆ 100 ಆನೆಗಳ ಶಕ್ತಿ ಬಂದಿತ್ತು. ಪ್ರಶ್ನೆ ನಂಬರ್ 2, ಅಂಧ ಕಲ್ಲಜ್ಜನ ಕಣ್ಣು ಏನಾಗಿತ್ತು? ಉತ್ತರ, ಅಂಧ ಕಲ್ಲಜ್ಜನ ಕಣ್ಣು ದೀಪದ ಕಂದೀಲು ಆಗಿತ್ತು. ಪ್ರಶ್ನೆ ನಂಬರ್ 3, ಮೂಗ ಸಲೀಂ ಯಾವ ಹಾಡಿನಿಂದ ಕಂಪಿಸಿದನು? ಉತ್ತರ, ಮೂಗ ಸಲೀಂ ವಂದೇ ಮಾತರಂ ಎಂಬ ಹಾಡಿನಿಂದ ಕಂಪಿಸಿದನು. ಪ್ರಶ್ನೆ ನಂಬರ್ 4, ಕಿತ್ತೂರು ಚೆನ್ನಮ್ಮ ಯಾವ ಕಾರಣಕ್ಕಾಗಿ ವೀರಸ್ವರ್ಗ ಸೇರಿದರು? ಉತ್ತರ, ಕಿತ್ತೂರು ಚೆನ್ನಮ್ಮ ನಮ್ಮವರ ಮೋಸದಿಂದ ಸೆರೆಯಾಳಾಗಿ ಜೈಲಿನಲ್ಲಿ ವೀರಸ್ವರ್ಗ ಸೇರಿದರು. ಪ್ರಶ್ನೆ ನಂಬರ್ 5, ಟಿಪ್ಪುವಿನ ಎಷ್ಟು ವರ್ಷದ ಮಗು ಜೈಲಿನಲ್ಲಿ ಬಂಧಿತವಾಗಿತ್ತು? ಉತ್ತರ, ಟಿಪ್ಪುವಿನ 6 ವರ್ಷದ ಮಗು ಸೆರೆಮನೆಯಲ್ಲಿ ಬಂಧಿತ ಆಗಿತ್ತು. ಪ್ರಶ್ನೆ ನಂಬರ್ 6, ಮೆರವಣಿಗೆಯಲ್ಲಿ ಹಾಡುತ್ತಿದ್ದ ಭಜನಾ ತಂಡದ ಹಾಡು ಯಾವುದು? ಉತ್ತರ, ಸಾಂಬ ಸದಾ ಶಿವ ಸಾಂಬ ಸದಾ ಹರ ಶಿವ ಅನ್ನು ಎನ್ನುವ ಹಾಡು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 7, ಮೆರವಣಿಗೆಯ ಕೇಂದ್ರ ಬಿಂದು ಯಾರು? ಉತ್ತರ, ಮಠದ ಸ್ವಾಮಿಗಳು ಮೆರವಣಿಗೆಯ ಕೇಂದ್ರ ಬಿಂದು. ಪ್ರಶ್ನೆ ನಂಬರ್ 8, ಕಲಾಭಿಮಾನಿಗಳಾದ ಮಸಬಿನಾಳ ಮತ್ತು ಸುತ್ತಮುತ್ತಲು ಗ್ರಾಮದವರನ್ನ ಸ್ವಾಗತಿಸಿದವರು ಯಾರು? ಉತ್ತರ, ತಗಡಿನ ಬೊಂಗವನ್ನ ಬಾಯಿಗೆ ಹಿಡಿದು ಕೂಗುತ್ತಿದ್ದ ತರುಣ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 9, ಎಲ್ಲರೂ ಮೆರವಣಿಗೆಗೆ ಸೇರಲು ಮುಖ್ಯ ಕಾರಣವೇನು? ಉತ್ತರ, ರಾಷ್ಟ್ರೀಯ ಜಾಗೃತಿಗಾಗಿ. ಪ್ರಶ್ನೆ ನಂಬರ್ 10, ಮೆರವಣಿಗೆಯಲ್ಲಿ ಸುಡಲು ತಂದ ವಸ್ತುಗಳು ಯಾವುವು? ಉತ್ತರ, ಚುಟ್ಟ, ಚಿಲ್ಮಿ, ತಂಬಾಕು ಚೀಲ ಮತ್ತು ಬ್ರಿಟಿಷ್ ಸರ್ಕಾರದ ಅರಬೆಗಳು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 11, ಈ ಕಥೆಯ ಪ್ರಕಾರ ರಾತ್ರಿ ಕಳೆದ ನಂತರ ಏನಾಗುತ್ತದೆ? ಉತ್ತರ, ಈ ಕಥೆಯ ಪ್ರಕಾರ ರಾತ್ರಿ ಕಳೆದ ನಂತರ ಹಗಲಾಗುವುದು ಎಂದು ಹೇಳಲಾಗಿದೆ. ಪ್ರಶ್ನೆ ನಂಬರ್ 12, ಮಂಜಪ್ಪ ಮಾಸ್ಟರ್ ಎಲ್ಲಿಂದ ಬಂದಿದ್ದಾರೆ? ಉತ್ತರ, ಮಂಜಪ್ಪ ಮಾಸ್ಟರ್ ದಾವಣಗೆರೆಯಿಂದ ಅಲ್ಬಟ್ಟಿಗೆ ಬಂದಿದ್ದಾರೆ. ಪ್ರಶ್ನೆ ನಂಬರ್ 13, ಮೆರವಣಿಗೆಯು ಹಿಂದಿನ ಮುಖ್ಯ ಉದ್ದೇಶ ಏನು? ಉತ್ತರ, ಹಿಂದೂಸ್ತಾನದ ಜನರನ್ನ ಜಾಗೃತಗೊಳಿಸಿ ಭಾರತ ಮಾತೆಯನ್ನ ದಾಸ್ಯದಿಂದ ಬಿಡುಗಡೆ ಮಾಡುವುದು. ಪ್ರಶ್ನೆ ನಂಬರ್ 14, ವಂದೇ ಮಾತರಂ ಸಲೀಂ ಕೃತಿ ಬರೆದವರು ಯಾರು? ಉತ್ತರ, ವಂದೇ ಮಾತರಂ ಸಲೀಂ ಕಥೆಯನ್ನ ಬರೆದವರು ಶಂಕರ್ ಬೈಚಬಾಳ್. ಪ್ರಶ್ನೆ ನಂಬರ್ 15, ಅಗಸಿಯಲ್ಲಿ ಯಾವ ಹಕ್ಕಿಗಳು ಗೂಡು ಕಟ್ಟಿಕೊಂಡಿದ್ದವು? ಉತ್ತರ, ಪಾರಿವಾಳ ಮತ್ತು ಗುಬ್ಬಚ್ಚಿ. ಪ್ರಶ್ನೆ ನಂಬರ್ 16, ಮೆರವಣಿಗೆಯ ಮಂಟಪದಲ್ಲಿ ಯಾವ ನಕ್ಷೆ ಇತ್ತು? ಉತ್ತರ, ಮಂಟಪದಲ್ಲಿ ಹಿಂದೂಸ್ತಾನದ ಮುಸುಕಾದ ದೊಡ್ಡ ನಕ್ಷೆ ಇತ್ತು. ಪ್ರಶ್ನೆ ನಂಬರ್ 17, ಮೆರವಣಿಗೆಯ ಮುಂದೆ ಇದ್ದ 6 ವರ್ಷದ ಮಗು ಯಾರ ಮಗು ಆಗಿತ್ತು? ಉತ್ತರ, ಟಿಪ್ಪುವಿನ ಮಗು. ಪ್ರಶ್ನೆ ನಂಬರ್ 18, ಮೆರವಣಿಗೆಯಲ್ಲಿ ಯಾವ ವಿಷಯಗಳ ಬಗ್ಗೆ ಜಾಗೃತಿ ಮೂಡಿಸಲು ಇತ್ತು? ಉತ್ತರ, ಅಂಗ್ರೇಜಿ ಅರಬಿ ಸುಡುವುದು ಮತ್ತು ಖಾದಿ ತೊಡುವುದು. ಪ್ರಶ್ನೆ ನಂಬರ್ 19, ಯಂಕಪ್ಪ ತನ್ನ ಜೋಳಿಗೆಯಿಂದ ಯಾವ ವಸ್ತುವನ್ನು ಹೊರತೆಗೆದನು? ಉತ್ತರ, ದೂದಿ ಹಳ್ಳಿ ಚಕ್ಕಿಕಲ್ಲನ್ನ ಹೊರತೆಗೆದನು. ಪ್ರಶ್ನೆ ನಂಬರ್ 20, ಯಾವ ವ್ಯಕ್ತಿಯ ತುಟಿಗಳು ವಂದೇ ಮಾತರಂ ಎಂದು ಕಂಪಿಸಿದವು? ಉತ್ತರ, ಮೂಗನಾದ ಸಲೀಂನ ತುಟಿಗಳು ಕಂಪಿಸಿದವು ಎಂಬುದು ಉತ್ತರವಾಗಿತ್ತು. ಇಷ್ಟು ಈ ಅಧ್ಯಾಯದ ಅಷ್ಟು ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದೇ ರೀತಿ ಮುಂದಿನ ಕ್ಲಾಸಲ್ಲಿ ಇದರ ಮುಂದುವರೆದ ಅಧ್ಯಾಯದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.